ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಚಿಕ್ಕ ಭಾಷಣ ನೋಡ್ತಾ ಇದೀವಿ. ಇದು ಇಂಗ್ಲಿಷ್ನಲ್ಲಿ ನೋಡಿದರೆ ಇಂಡಿಪೆಂಡೆನ್ಸ್ ಡೇ ಶಾರ್ಟ್ ಸ್ಪೀಚ್ ಅಂತಕ್ಕಂಥ ನೋಡ್ತೇವೆ. ಇಲ್ಲಿ ನಿಮಗೆ ಕನ್ನಡದ ಮೂಲಕ ಇಂಗ್ಲಿಷ್ ನಿಮಗೆ ಹೇಳ್ತಾ ಹೋಗ್ತೇನೆ. ಆಗ ನೀವು ಈಸಿಯಾಗಿ ಕಲಿಲಿಕ್ಕೆ, ಸುಲಭವಾಗಿ ಕಲಿಲಿಕ್ಕೆ ಅತ್ಯಂತ ಈಸಿ ಆಗಿರುತ್ತೆ, ರೈಟ್? ಹಾಗಾದ್ರೆ ಇಂತಹ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗಾದ್ರೆ ನಿಮಗೆ ಎಂತ ಒಂದು ವಿಡಿಯೋ ಬೇಕಂದ್ರೆ ಕಾನ್ಸ್ಲಿ ಕಾನ್ ಮಾಡಿ ಆ ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಇಲ್ಲಿ ಕನ್ನಡ ಮೂಲಕ ಇಂಗ್ಲಿಷ್ ಕಲಿತಾ ಹೋಗೋಣ ಬನ್ನಿ. ಎಲ್ಲರಿಗೂ ಶುಭೋದಯ. ಇಲ್ಲಿ ಕನ್ನಡದಲ್ಲಿ ನಾವು ನೋಡ್ತಾ ಹೋಗೋಣ ಫಸ್ಟ್, ಓಕೆನಾ? ಎಲ್ಲರಿಗೂ ಶುಭೋದಯ ಆತ್ಮೀಯ ಸ್ನೇಹಿತರೆ ಅಥವಾ ಗೆಳೆಯರೇ ಅಂತಲೂ ಹೇಳ್ಬೋದು, ಓಕೆನಾ? ಆತ್ಮೀಯ ಸ್ನೇಹಿತರೆ, ಇಂದು ನಾವು ಇಂದು ನಾವು ಭಾರತದ ಇಂದು ನಾವು ಭಾರತದ ಸ್ವಾತಂತ್ರ್ಯ ದಿನವನ್ನು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ. ಇಂದು ನಾವು ಭಾರತದ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ. ಇದನ್ನ ನಾವು ಇಂಗ್ಲಿಷ್ನಲ್ಲಿ ಹೇಳಿದ್ರೆ ಹೆಂಗೆ ಹೇಳ್ತೀವಿ? ಈ ಒಂದು ಪ್ಯಾರಾಗ್ರಾಫ್ ನೋಡಿ, ಓಕೆನಾ? ಸೇಮ್ ಎಲ್ಲರಿಗೂ ಶುಭೋದಯ ಅಂತ ಕನ್ನಡದಲ್ಲಿದ್ದರೆ ಇಂಗ್ಲಿಷ್ನಲ್ಲಿ ನೋಡಿ good morning everyone, good morning everyone ಅಂತಕ್ಕಂಥದ್ದಾಗುತ್ತೆ, ಓಕೆನಾ ಮಕ್ಕಳೇ? ಆ ನಂತರ ಆತ್ಮೀಯ ಸ್ನೇಹಿತರೆ ಅಂತೇಳಿ ನಾವು ಕನ್ನಡದಲ್ಲಿ ಅಂತೀವಿ, ಅಥವಾ ಗೆಳೆಯರೇ, ಪ್ರೀತಿಯ ಗೆಳೆಯರೇ ಅಂತ ಹೆಂಗಂತೀವಿ ಕನ್ನಡದಲ್ಲಿ. ಇಂಗ್ಲಿಷ್ನಲ್ಲಿ ಡಿಯರ್ ಫ್ರೆಂಡ್ಸ್ ಅಥವಾ ಲವಬಲ್ ಫ್ರೆಂಡ್ಸ್ ಅಂತಾನು ಹೇಳ್ಬೋದು, ಓಕೆನಾ? ಆ ನಂತರ ಇಂದು ನಾವು ಭಾರತದ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ ಅಂತ ಕನ್ನಡ ಹೆಂಗಂತೀವಿ, ಅದನ್ನೇ ಇಂಗ್ಲಿಷ್ನಲ್ಲಿ ಹೆಂಗೆ ಹೇಳೋದು ಅಂತ ನೋಡೋದಾಗಲಿ, today we are celebrating celebrating India's India's Independence Day independence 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 Day. Once again, good morning everyone. Dear friends, today we are celebrating India's Independence Day. ಅದಾಂತರ ಕನ್ನಡದಲ್ಲಿ ನೋಡಿ, ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನಪಿಸಿಕೊಳ್ಳುವ ನೆನಪಿಸಿಕೊಳ್ಳುವ ನಮ್ಮ ದೇಶದ ಬಗ್ಗೆ ನಮ್ಮ ದೇಶದ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಪಡುವ ಹೆಮ್ಮೆ ಹೆಮ್ಮೆ ಪಡುವ ಹೆಮ್ಮೆ ಪಡುವ ಮತ್ತು ಮತ್ತು ಉತ್ತಮ ಭಾರತಕ್ಕೆ ಒಟ್ಟಾಗಿ ಉತ್ತಮ ಭಾರತಕ್ಕೆ ಒಟ್ಟಾಗಿ ಒಟ್ಟಾಗಿ ಕೆಲಸ ಮಾಡುವ ಕೆಲಸ ಮಾಡುವ ದಿನ ಎಂದು ತಿಳಿಸಿ ದಿನ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ. ಮತ್ತೊಮ್ಮೆ ನೋಡಿ, ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೆನಪಿಸಿಕೊಳ್ಳುವ, ನಮ್ಮ ದೇಶದ ಬಗ್ಗೆ ಹೆಮ್ಮೆ ಪಡುವ ಮತ್ತು ಉತ್ತಮ ಭಾರತಕ್ಕೆ ಒಟ್ಟಾಗಿ ಕೆಲಸ ಮಾಡುವ ದಿನ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುವೆ ಅಂತಕ್ಕಂಥದ್ದು ಕನ್ನಡದಲ್ಲಿ ನೋಡಿದ್ವಿ. ಇದನ್ನೇ ಇಂಗ್ಲಿಷ್ನಲ್ಲಿ ಹೆಂಗ್ ಹೇಳೋದು ಅಂತ ನೋಡಿದಾಗ ಇಲ್ಲಿ it's a day to remember our freedom fighters. Freedom fighters ಅಂದ್ರೆ ಯಾರು ಅಂದ್ರೆ ಸ್ವತಂತ್ರ ಹೋರಾಟಗಾರರಿಗೆ ನಾವು ಇಂಗ್ಲಿಷ್ನಲ್ಲಿ ನಾವೇನಂತೀವಿ? ಫ್ರೀಡಮ್ ಫೈಟರ್ಸ್ ಅಂತ ಕರಿತೇವೆ. ಓಕೆ, ನಾನು ಇಲ್ಲಿ ಬರಿತಾ ಇದ್ದೀನಲ್ಲ, ಫ್ರೀಡಮ್ ಫೈಟರ್ಸ್. ಓಕೆ, ಆ ನಂತರ be proud of our country, be proud of our country, country and ಮತ್ತು ಅಂತೇಳಿ ಅರ್ಥ ಅದಕ್ಕೆ. ಅಂಡ್ ಅಂತಂದ್ರೆ ಏನ? ಆ ನಂತರ ಉತ್ತಮ ಭಾರತಕ್ಕೆ ಒಟ್ಟಾಗಿ ಕೆಲಸ ಮಾಡುವ ದಿನ ಅಂತಕ್ಕಂಥದ್ದು. ಇದನ್ನ ಇಂಗ್ಲಿಷ್ ಹೆಂಗೆ ಹೇಳೋದು ಅಂತ ನೋಡೋದಾಗಲಿ, work together for a better India, for a better India ಅಂತಕ್ಕಂಥದ್ದು, ರೈಟ್? ಆ ನಂತರ ಕೊನೆಗೆ ನೋಡಿ ಹೇಳಿದಾಗ ಜೈ ಹಿಂದ್ ಜೈ ಭಾರತ್, ಆ ರೀತಿಯಾಗಿ ಇದನ್ನು ಹೇಳಿ ಜೈ ಹಿಂದ್ ವಂದೇ ಮಾತರಂ ಅಂತಾನು ಹೇಳ್ಬೋದು, ನಿಮ್ಮಿಷ್ಟ. ಓಕೆನಾ? ಇಲ್ಲ ನಾನು ಜೈ ಹಿಂದ್ ಜೈ ಭಾರತ್ ಅಂತಕ್ಕಂಥ ಬರೆದೇನೆ. ಇಂಗ್ಲಿಷ್ನಲ್ಲಿ ಕೂಡ ಅದೇ ಜೈ ಹಿಂದ್ ಜೈ ಭಾರತ್ ಅಂತಕ್ಕಂಥದ್ದಾಗುತ್ತೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತು. ಇಷ್ಟ ಹೋದ್ರೆ ಒಂದು ಲೈಕ್ ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, bye.